ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ದೇವರ ಕೋಣೆಯ ಸುತ್ತಮುತ್ತ ಆಗಿರಬಹುದು, ಕೆಲವೊಂದು ವಸ್ತುಗಳನ್ನು ಯಾವತ್ತಿಗೂ ಇಡಬಾರದು. ಹೀಗೆ ಒಂದು ವೇಳೆ ಆ ವಸ್ತುಗಳನ್ನು ದೇವರ ಕೋಣೆಯ ಸುತ್ತಮುತ್ತ ಅಥವಾ ದೇವರ ಕೋಣೆಯ ಮೇಲ್ಭಾಗದಲ್ಲಿ ಇಟ್ಟಿದ್ರೆ ಖಂಡಿತ ಸಮಸ್ಯೆ ಆಗತ್ತೆ. ಹೀಗಂತ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಯಾವ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಡಬಹುದು ಮತ್ತು ಇಡಬಾರದು, ದೇವರ ಕೋಣೆಯ ಸುತ್ತಮುತ್ತ ಯಾವ ವಸ್ತುಗಳನ್ನು ಇಟ್ಟರೆ ಅದು ಅಶುಭ ಮತ್ತು ಅಶುಭಕ್ಕೆ ನಾಂದಿ ಹಾಡುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಇಲ್ಲಿವರೆಗೂ ನಮ್ಮ Dharmasaara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಒಂದು ಮನೆ ಎಂದ ಮೇಲೆ ಆ ಮನೆಯಲ್ಲಿ ವಿವಿಧ ಕೋಣೆಗಳು ಇರುತ್ತೆ. ಅವುಗಳಲ್ಲಿ ದೇವರ ಕೋಣೆಯು ಹೆಚ್ಚಿನ ಸಕಾರಾತ್ಮಕತೆಯಿಂದ ತುಂಬಿರುವ ಸ್ಥಳವಾಗಿದೆ. ಪ್ರತಿ ಹಿಂದೂ ಮನೆಯಲ್ಲೂ ಅಥವಾ ಬೇರೆ ಬೇರೆ ಧರ್ಮದ ಮನೆಗಳಲ್ಲೂ ಕೂಡ ದೇವರ ಪೂಜೆಯನ್ನ ಮಾಡೋದಕ್ಕೆ, ದೇವರ ಆರಾಧನೆಯನ್ನ ಮಾಡೋದಕ್ಕೆ ಅಂತಾನೆ ಒಂದು ಸ್ಥಳವನ್ನ ನಾವು ಸೀಮಿತವಾಗಿಟ್ಟಿರ್ತೇವೆ. ಕೆಲವು ದಿಕ್ಕುಗಳನ್ನ ನೋಡಿ, ಆ ಸ್ವಚ್ಛತೆಯನ್ನ ನೋಡಿ ಆ ಸ್ಥಳವನ್ನ ನಾವು ದೇವರ ಕೋಣೆ ಅಥವಾ ದೇವರ ಪ್ರಾರ್ಥನೆಗೆ ಸೀಮಿತವಾದಂಥ ಸ್ಥಳ ಅಂತ ಕರಿತೇವೆ. ಈ ಸ್ಥಳದಲ್ಲಿ ಪ್ರತಿನಿತ್ಯವೂ ದೇವರ ಆರಾಧನೆಯನ್ನ ಮಾಡೋದ್ರಿಂದ ಮನೆಯ ಜನರು ಪ್ರಗತಿ ಹೊಂದುತ್ತಾರೆ ಮತ್ತು ದೇವಾನುದೇವತೆಗಳ ಆಶೀರ್ವಾದವೂ ಇರುತ್ತದೆ. ಆದರೆ ದೇವರ ಪೂಜೆಯನ್ನ ಮಾಡುವ ಸಮಯದಲ್ಲಿ ಕೆಲವು ತಪ್ಪುಗಳನ್ನ ಮಾಡಿದ್ರೆ ಅದು ನಕಾರಾತ್ಮಕತೆಯನ್ನ ಹರಡೋಕೆ ಪ್ರಾರಂಭಿಸುತ್ತೆ. ಶಾಸ್ತ್ರದಲ್ಲಿ ಮನೆಯ ದೇವರ ಕೋಣೆಗೆ ಪ್ರಮುಖ ಸ್ಥಾನವನ್ನು, ಅದಕ್ಕೆ ಸಂಬಂಧಿಸಿದ ಕೆಲವು ವಾಸ್ತು ನಿಯಮಗಳನ್ನು ಸಹ ವಿವರಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ಮನೆಯ ದೇವರ ಕೋಣೆಯ ಬಳಿ ಹಾಗೂ ದೇವರ ಕೋಣೆಯಲ್ಲಿ ಕೆಲವು ವಸ್ತುಗಳನ್ನು ಇಡಲೇಬಾರದು. ಇದರಿಂದ ನಕಾರಾತ್ಮಕತೆಯ ಪ್ರಭಾವ ಬೀರುತ್ತದೆ. ಹಾಗಾಗಿ ಈ ವಸ್ತುಗಳನ್ನು ದೇವರ ಕೋಣೆಯ ಬಳಿ ಎಂದಿಗೂ ಇಡಬೇಡಿ. ಹೌದು, ಹಳೆಯದಾದ ಮತ್ತು ಹರಿದ ಧಾರ್ಮಿಕ ಪುಸ್ತಕಗಳನ್ನು ಅಪ್ಪಿತಪ್ಪಿಯೂ ಮನೆಯ ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ದೇವರ ಕೋಣೆಯ ಬಳಿ ಆಗಿರಬಹುದು ಇಡಬೇಡಿ. ಅಂತ ಪುಸ್ತಕಗಳನ್ನು ಇಟ್ಕೊಳ್ಳೋದ್ರಿಂದ ನಕಾರಾತ್ಮಕತೆ ಹರಡುತ್ತದೆ ಮತ್ತು ಪೂಜೆಯ ಪೂರ್ಣ ಫಲಿತಾಂಶವನ್ನು ಪಡೆದುಕೊಳ್ಳೋದಕ್ಕೆ ನಿಮಗೆ ಸಾಧ್ಯವಾಗದೇ ಇರಬಹುದು. ಹಳೆಯ ಅಥವಾ ಹರಿದ ಧಾರ್ಮಿಕ ಗ್ರಂಥಗಳನ್ನು ದೇವರ ಕೋಣೆಯಲ್ಲಿ ಇಡಲೇಬೇಡಿ. ಇನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಟಿರುವ ಬಾಡಿದ ಹೂಗಳು ನಕಾರಾತ್ಮಕತೆಗೆ ಪ್ರಮುಖ ಕಾರಣ ಆಗುತ್ತೆ. ಇದು ಅಲ್ಲಿ ವಾಸಿಸುವ ಜನರ ಜೀವನದಲ್ಲಿ ನಕಾರಾತ್ಮಕತೆಯನ್ನು ಹರಡುತ್ತದೆ ಮತ್ತು ಅವರು ಆಗಾಗ ಮಾನಸಿಕ ಒತ್ತಡವನ್ನು ಎದುರಿಸುವಂತೆ ಮಾಡುತ್ತೆ. ಮನೆಯ ದೇವರ ಕೋಣೆಯಲ್ಲಾಗಿರ್ಬೋದು ಅಥವಾ ದೇವರ ಕೋಣೆಯ ಅಕ್ಕಪಕ್ಕದಲ್ಲಾಗಿರಬಹುದು, ಬಾಡಿದ ಹೂವುಗಳನ್ನು ಯಾವತ್ತಿಗೂ ಇಡಬೇಡಿ. ಕೆಲವರು ಪೂಜೆ ಆದ ನಂತರ ಆ ಫೋಟೋಗಳಿಗೆ ಮುಡಿಸಿದಂಥ ಹೂವುಗಳನ್ನು ತೆಗೆದು ಅಲ್ಲೇ ಒಂದು ಕವರ್ಗೆ ಹಾಕಿ ದೇವರ ಕೋಣೆಯ ಪಕ್ಕದಲ್ಲೋ ಮುಂಭಾಗದಲ್ಲೋ ಅಥವಾ ದೇವರ ಪೀಠದ ಕೆಳಗೋ ಇಟ್ಟು ಬಿಡ್ತಾರೆ. ಇದರಿಂದ ಹೆಚ್ಚಿನ ರೀತಿಯಾದಂಥ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ನೀವು ಮಾಡಿದ ಯಾವುದೇ ಪೂಜೆಯೂ ಕೂಡ ಫಲ ಸಿಗೋದಿಲ್ಲ. ಇನ್ನು ಶಾಸ್ತ್ರದ ಪ್ರಕಾರ ಕೆಟ್ಟ ಚಿತ್ರಗಳು ಅಥವಾ ದೇವರು ಮತ್ತು ದೇವತೆಗಳ ಮುರಿದ ವಿಗ್ರಹಗಳನ್ನ ಮನೆಯಿಂದ ತಕ್ಷಣವೇ ತೆಗೆದುಹಾಕಬೇಕು. ಇಂತಹ ವಿಗ್ರಹಗಳು ದೇವರ ಕೋಣೆಯಲ್ಲಿ ಮಾತ್ರವಲ್ಲ, ಮನೆಯ ಯಾವುದೇ ಮೂಲೆಯಲ್ಲೂ ಇಡಬಾರ್ದು. ಇಂತಹ ವಿಗ್ರಹಗಳನ್ನ ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ನೀವು ದೇವರುಗಳು ಮತ್ತು ದೇವತೆಗಳ ಅಸಮಾಧಾನವನ್ನ ಎದುರಿಸಬೇಕಾಗತ್ತೆ. ಸಾಮಾನ್ಯವಾಗಿ ಮನೆಯಲ್ಲಿ ಇರುವಂಥ ಯಾವುದಾದರೂ ಒಂದು ಫೋಟೋ ಚೆನ್ನಾಗಿ ಇದ್ರೆ, ಅದು ದೇವರ ಚಿತ್ರವಾಗಿದ್ರೆ, ಬಿರುಕು ಮೂಡಿದ್ರೆ, ಮುರಿದು ಹೋಗಿದ್ರೆ ನಮಗೆ ಅದನ್ನ ಹೊರಗಡೆ ಬಿಸಾಕೋದಕ್ಕೆ ಮನಸ್ಸೇ ಆಗೋದಿಲ್ಲ. ಅಯ್ಯೋ, ದೇವರನ್ನ ಎಲ್ಲಿಯೋ ಬಿಟ್ಟು ಬರಲಿಕ್ಕೆ ಆಗತ್ತಾ ಅಂತ ಭಯ ಆಗತ್ತೆ ಅಥವಾ ಬೇಸರ ಆಗತ್ತೆ. ಆದ್ರೆ ಆ ಫೋಟೋಗಳನ್ನ ನೀವು ಎಲ್ಲಿಗಾದ್ರೂ ಹೊರಗಡೆ ಹೋಗುವಾಗ ನದಿಯಲ್ಲಿಯೋ ನದಿಯ ತಟದಲ್ಲಿಯೋ ಬಿಟ್ಟು ಬರೋದು ಸೂಕ್ತ. ಅದನ್ನ ಬಿಟ್ಟು ಯಾವುದು ಕಸದ ರಾಶಿ ಮುಂದೆ ಇಟ್ಟು ಬಂದ್ರೆ ಅದಕ್ಕೂ ಕೂಡ ನೀವು ಬೆಲೆ ತರಬೇಕಾಗತ್ತೆ. ಇನ್ನು ಮನೆಯ ದೇವರ ಕೋಣೆಯನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸುವುದು ತುಂಬಾನೇ ಮುಖ್ಯವಾಗಿರುತ್ತೆ. ದೇವರ ಕೋಣೆಯ ಹತ್ತಿರದಲ್ಲಿ ಎಲ್ಲಿಯೂ ಕಸ ಇರಬಾರ್ದು. ಯಾಕಂದ್ರೆ ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಥವಾ ಯಾವ ಸ್ಥಳ ಸ್ವಚ್ಛವಾಗಿರುತ್ತದೆಯೋ ಅಂತ ಸ್ಥಳದಲ್ಲಿ ಲಕ್ಷ್ಮೀ ದೇವಿ ನೆಲೆಸ್ತಾಳೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗಾಗಿ ನೀವು ಮನೆ ಒರೆಸಿದ ಥಂಡಿ ಬಟ್ಟೆಯನ್ನ ಅಥವಾ ಪೊರಕೆಯನ್ನ ಅಲ್ಲೇ ಎಲ್ಲೋ ಸುತ್ತಮುತ್ತ ಇಡೋದು ತಪ್ಪು. ಕೆಲವರು ದೇವರ ಫೋಟೋವನ್ನ ಒರೆಸಿ ಆ ಥಂಡಿ ಬಟ್ಟೆಯನ್ನ ಅಲ್ಲಿಯೇ ಇಟ್ಟು ಬಿಡ್ತಾರೆ. ಇದು ಕೂಡ ತುಂಬಾನೇ ಸಮಸ್ಯೆಯನ್ನ ತಂದೊಡ್ಡುತ್ತೆ. ಇನ್ನು ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಖಗಳನ್ನ ಇಡಲೇಬಾರ್ದು. ನೀವು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಕುಗಳನ್ನ ಇಟ್ಕೊಂಡ್ರೆ ಅದು ವಾಸ್ತು ದೋಷವನ್ನ ಉಂಟು ಮಾಡುತ್ತದೆ ಮತ್ತು ಮನೆಯ ಸದಸ್ಯರು ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಕೆಲವರು ಶಂಕುಗಳನ್ನ ಹೋದಲ್ಲಿ ಬಂದಲ್ಲಿ ತೆಗೆದುಕೊಂಡು ಬರ್ತಾ ಇರ್ತಾರೆ. ವಿಭಿನ್ನ ವಿಭಿನ್ನವಾದಂಥ ಶಂಕುಗಳನ್ನ ಸಂಗ್ರಹಿಸುವಂತ ಮನಸ್ಥಿತಿ ಇರತ್ತೆ. ಆದ್ರೆ ಯಾವತ್ತಿಗೂ ಆ ತಪ್ಪುಗಳನ್ನ ಮಾಡಬೇಡಿ. ಒಂದು ಮನೆಗೆ ಒಂದೇ ಶಂಖ ಇರಬೇಕು. ಅದಕ್ಕಿಂತ ಹೆಚ್ಚಿನ ಶಂಖಗಳು ಇದ್ದರೆ ಅದನ್ನ ನಿಮ್ಮ ಪರಿಚಯಸ್ಥರಿಗೋ ಅಥವಾ ಸಂಬಂಧಿಕರಿಗೋ ದಾನ ಮಾಡುವುದರಿಂದಲೂ ಕೂಡ ಒಳ್ಳೆಯದಾಗುತ್ತೆ. ಇನ್ನು ಕೆಲವು ಮನೆಗಳಲ್ಲಿ ದೇವರ ಕೋಣೆಯ ಮೇಲೆ ಸಜ್ಜೆ ಇರತ್ತೆ. ಆ ಸಜ್ಜೆಯ ಮೇಲೆ ಇಲ್ಲ ಸಲ್ಲದ ವಸ್ತುಗಳನ್ನ, ಹಳೆಯ ಬಟ್ಟೆಗಳನ್ನ, ಖಾಲಿ ಕೊಡಪಾನವನ್ನ ಮತ್ತು ಭಾರ ಇರುವಂತಹ ವಸ್ತು, ಕಬ್ಬಿಣದ ವಸ್ತುಗಳನ್ನ ಇಟ್ಟಿರ್ತಾರೆ. ಯಾವತ್ತಿಗೂ ಆ ಕೆಲಸ ಮಾಡಬೇಡಿ. ದೇವರ ಕೋಣೆಯ ಸಜ್ಜೆ ಎಂದಿಗೂ ಕೂಡ ಖಾಲಿ ಇರಬೇಕು. ಅಲ್ಲಿ ಹೆಚ್ಚಿನ ಭಾರ ಇದ್ದರೆ ಅಥವಾ ಅಲ್ಲಿ ಬೇಡದ ವಸ್ತುಗಳು ಇದ್ದರೆ ಅದು ದೇವರ ತಲೆ ಮೇಲೆ ನಾವು ಹೊರಿಸಿದಂತೆ. ದೇವರ ತಲೆ ಮೇಲೆ ಯಾವಾಗಲೂ ಕೂಡ ಕಳಶ ಇರಬೇಕು. ಒಂದು ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಕಳಶ ಇರುತ್ತೋ ಅದೇ ರೀತಿಯಾಗಿ ಇರಬೇಕು. ಅದು ನಮ್ಮ ಮನೆಗಳಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಹಾಗೆಯೇ ಖಾಲಿ ಬಿಡಬೇಕೇ ಹೊರತು ಖಾಲಿ ಇದೆ ಅನ್ನುವಂಥ ಕಾರಣಕ್ಕೆ ಅಲ್ಲಿ ಇನ್ನೇನೇನೋ ತುಂಬಿ ಇಡೋದ್ರಿಂದ ಸಮಸ್ಯೆ ಎದುರಾಗುತ್ತದೆ. ದೇವರ ಕೋಣೆ ಸುತ್ತಮುತ್ತ ಎಂದಿಗೂ ಈ ತಪ್ಪು.